ನಮ್ಮ ಸಿಸ್ಟರ್ ಪಾಪುದು ಬರ್ತಡೇ ಇತ್ತು. ಮಕ್ಕಳೆಲ್ಲ ಸೇರಿಕೊಂಡೆ ಇದನ್ನು ಡೆಕೋರೇಷನ್ ಮಾಡಿದ್ದಾರೆ. ಯಾವ್ಯಾವ ಥರ ಮಾಡಿದ್ರು, ಈ ಡೆಕೋರೇಷನ್ ಮಾಡೋಕ್ಕೆ ಏನದ ನಾನು ನಿಮಗೆ ತೋರಿಸ್ತೀನಿ. ಯಾಕೆ ಅಂತಂದರೆ ಅವ್ರುಗಳೇ ನಾವೇ ಮಾಡ್ತೀವಿ ಅಂತೇಳಿ ಎಷ್ಟು ಚೆನ್ನಾಗಿ ಮಾಡೋಕ್ಕೆ ಒಂದು ಹತ್ತು ಮಕ್ಕಳು ಸೇರ್ಕೊಂಡಿರೋದು. ಅದನ್ನು ಮಾಡೋಕ್ಕೆ ತುಂಬಾ ತಲೆ ಕೆಡಿಸ್ಕೊಂಡು ನಾನು ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಮಾಡ್ತಾಯಿದ್ರು. ಕೆಳಗಡೆ ಅಡುಗೆ ಎಲ್ಲ ರೆಡಿ ಆಯ್ತಾಯಿತು. ಹಾಗೆ ಎಲ್ಲ ನೋಡಿ ಅಡುಗೆ ಪ್ರಿಪ್ರೇಷನ್ ರೆಡಿ ಮಾಡ್ತಾಯಿದ್ದಾರೆ. ಹಾಗೆ ಪಾಪುಗೆ ಬರ್ತಡೇ ಇತ್ತು ಅಂತೇಳಿ ನಾವೇ ಡೆಕೋರೇಷನ್ ಎಲ್ಲ ಮಾಡ್ತೀವಿ ಅಂತ ಹೇಳಿ ನೈಟಿಂದ ಎಲ್ಲ ತಲೆ ಕೆಡಿಸ್ಕೊಂಡು ಆ ಬಲೂನೆಲ್ಲ ಊದ್ಕೊಂಡು ಸ್ಟಾರ್ಟ್ ಮಾಡಿದ್ರು. ಬೆಳಗ್ಗೆನೇ, ಅಂದರೆ ನೈಟೆಲ್ಲ ಬಲೂನೆಲ್ಲ ಊದಿ ಅದು ಅರ್ಧ ಬೆಳಗ್ಗೆ ಎದ್ದೇಳೋ ಅಷ್ಟರೊಳಗೆ ಎಲ್ಲ ಉಸಿರೆಲ್ಲ ಹೋಗ್ಬಿಟ್ಟಿತ್ತು. ಬೆಳಗ್ಗೆ ನಾಲ್ಕು ಗಂಟೆ ಎದ್ದೇ ಎದ್ದು ಸ್ಟಾರ್ಟ್ ಮಾಡ್ತಾವ್ರೆ. ನಾವೇ ಮಾಡಬೇಕು, ನಮ್ಮ ಪಾಪುಗೆ ನಾವು ಬೇರೆಯವ್ರ ಕೈಲಿ ಮಾಡಿಸ್ಬಾರ್ದು ಅಂತೇಳಿ ಅವರೇ ಟ್ರೈ ಮಾಡ್ಕೊಂಡು ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಮಕ್ಳುಗಳು ಬಲೂನ್ ಊದಿ ಊದಿ ಸಾಕು ಸಾಕಾಗೋಗಿತ್ತು ಅವ್ರಿಗೆ. ಯಪ್ಪ, ಈ ಥರನ ಆಗುತ್ತೆ ಡೆಕೋರೇಷನ್ ಮಾಡೋಕ್ಕೆ ಅಂತ ತಲೆ ಕೆಡಿಸ್ಕೊಂಡು ನೋಡಿ ಎಲ್ಲರೂ ಸೇರ್ಕೊಂಡು ಏನೆಲ್ಲ ಮಾಡ್ತಾಯಿದ್ದಾರೆ ಅಂತ. ಅವ್ರಿಗೊಂಥರ ಖುಷಿ. ಆದರೂ ಈ ಥರ ಅರೇಂಜ್ ಮಾಡ್ತಾರೆ ಅಂತ ಅಂದ್ಕೊಂಡಿಲ್ಲ. ವಾವ್, ಏನೇ ಆದರೂ ಮಕ್ಕಳು ತಲೆನೇ ತಲೆಯಪ್ಪ, ತುಂಬಾ ಟ್ಯಾಲೆಂಟ್ ಇದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನನಗಂತೂ ನನಗಂತೂ ತುಂಬಾ ಖುಷಿ ಆಯಿತು. ಈ ಥರ ಮಾಡ್ತಾರೆ ಅಂದ್ಕೊಂಡಿರಲಿಲ್ಲ.
ಎಲ್ಲ ಫಂಕ್ಷನಿಗೆ ರೆಡಿ ಆಗಬೇಕು, ಇನ್ನೂ ಆಗಿಲ್ಲ.
ನೋಡಿ, ಆರಾಮಾಗಿ ಮಕ್ಕಳು ಉಪಯೋಗಿಸಿದ್ರೆ ತಲೆ ಏನು ಬೇಕಾದರೂ ಮಾಡ್ಬೋದು ಅನ್ನೋಕ್ಕೆ ಇವರೇ
ನೋಡಿ ನೋಡಿ,
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅವ್ರುಗಳು ಎಲ್ಲರೂ ಸೇರ್ಕೊಂಡು ಡೆಕೋರೇಷನ್ ಮಾಡಿದ್ದಾರೆ. ಎಷ್ಟು ಚೆಂದಾಗಿ ಮಾಡಿದ್ದಾರೆ ನೋಡಿ ನೋಡಿ.
ಹೀರೋಯಿನ್ಸ್ಗೆ ಪಾಪ ಅದು ಬ- ಇದು ಬರ್ತ್ಡೇ ಟೈಮಲ್ಲಿ ಆದ್ರೂ ಹೊಡೆದಿದ್ದೆ ಚೆನ್ನಾಗಿರೋದು.
ಸೂಪರ್ ಅಂದರೆ ಸೂಪರ್ ಮಕ್ಕಳು ಅಂತ ಅಂತ ಖುಷಿ ಆಯಿತು.
ಯಾಕೆ ಹೊಡೆದೋಯ್ತು?
ಕೈ ಹಿಂಗ್ ಅಮುಕದ್ನಲ್ಲ, ಪ್ರೆಷರ್ ಹೊಡೆದೈತಿ.
ಬಲೂನ್ ಯಾರು ಹೊಡೆದೋಯ್ತು?
ಬಿಡಿ ಬಿಡ, ಏನಾಗಲ್ಲ.
ಅದ್ ಕೀಳಕ್ಕಾಗಲ್ವಾ?
ಹೆಂಗದ ಇತ್ತು ಗೊತ್ತಾ?
ಆ ಮೂರ್ ಇರ್ಲೇಬೇಕು ಇವಾಗ.
ಯಾರಿವ?
ಮೇಲೆ ಬೇಡ, ಕೆಳಗಿದೆ ಸಾಕು.
ಇವೆಲ್ಲ ತೆಕ್ಕೊಂಡ್ಬಿಟ್ಟು
ಮೇಲೆ ಚೆನ್ನಾಗ್ ಕಾಣಲ್ಲ ಫೋನ್.
ಒಂದಿದ್ದಿದ್ರೆ ಕರೆಕ್ಟಾಗಿ ನೋಡಿ ಇಲ್ಲಿ. ವೈಟ್
ಅದ್ ಕೊಡ.
ಮತ್ತೆ
ಪಾಪ ಹೊಡೆದಾಯ್ತು ಅಂತ ನಾವು ಕೊಡ್ತಾ.
ಆಚೆ ಬರ್ಕೊಂಡು ನಾವಿಲ್ಲ ಅಂದ್ರೆ ಅದು ಪರ ಇದು ಬಿದೋಗ್ಬಿಡುತ್ತೆ. ಸುಮ್ಮನೆ ಇಲ್ಲೇ ಇರೋದಲ್ಲ ನಾವು.
ಹಾ, ಇನ್ನೊಂಚೂರು ಕಟ್ರಿ ಈ ಕಡೆ ಕೇಳ್ತೀನಿ ಇವಾಗ.
ಅಷ್ಟೇ ಆಗತ್ತದೆ ಅದು.
ಇದು ಹಿಂಗ್ ಬರಬಾರ್ದು, ಇಲ್ಲಿಗೆ ಏನಾರು ಅಡೆ ಕೊಡ್ಬೇಕು ಹಿಂಗೆ, ಹೊಡೆದಾಡ್ಲೇಬಾರ್ದು ಇಲ್ಲಿಗೆ.
ಹಾ, ಇಲ್ಲಾಂದ್ರೆ ಇಲ್ಲಾಂದ್ರೆ ಆಯ್ತು.
ಅಷ್ಟೇ ಕಣೆ, ನಾನು ಚೆಕ್ ಕೊಡ್ದಿಲ್ವಾ ನೋಡಲ್ಲ ಅಂತ.
ಬಿಡ್ರಿ, ಹಾಕಿದ್ದು. ಏಯ್ ತಂಬ ಇಲ್ಲಿ.
ಇಲ್ಲಿಬ್ರು ಫೋನ್ ನೋಡ್ಕೊಂಡು ಕೂತಿದ್ದಾರೆ. ಕುಮಾರ್.
ಮಲ್ಕೊಂಡು ಕುತ್ಕೊಂಡೆಲ್ಲ ಬಲೂನ್ ಊದಿದ್ದಾರೆ. ಅಯ್ಯೋ ದೇವ್ರೆ.
ಇಲ್ಲಿ ಕುಮಾರಸ್ವಾಮಿ ಬರ್ತಾಯಿದ್ರು ನೋಡಿ, ವಿ I P ಬರ್ತಾ ಇದ್ದಾರೆ ಅಂತ ಎಷ್ಟೊಂದು ಗಾಡಿ ಕಾರ್ಗಳೆಲ್ಲ ಊರೊಳಗಡೆ ಬರ್ತಾಯಿತ್ತು.
ಎಷ್ಟು ಕಾರ್ ಹೋಗ್ತಿದೆ.
ಇನ್ನೇನು ಬರ್ತಾರೆ ಈಗ ಗಂಟ.
ಬನ್ನಿ, ಊರೊಳಗ್ ಹೋಗೋಣ. ಫಾಲೋವರ್ ನೋಡಿ, ಎಲ್ಲರೂ ಫಾಲೋವರ್ ಬರ್ತಾರೆ, ಫಾಲೋವರ್.
ಬೇಸಿಕ್.
ಬ್ರೋ, ಬನ್ನಿ ಬ್ರೋ, ಊಟಕ್ಕೆ ಬ್ರೋ.
ಸ್ವಾಮಿ ಕುಮಾರ್ ಅವರು.
ಬೇಗ ಬೇಗ ಬಲೂನ್ ಮುಚ್ಚಲ್ಲ. ಬೇಗ ಬೇಗ ಬಲೂನ್ ಬಾಯಲ್ಲಿ ಹೋಗಿದ್ದಿಲ್ಲ. ಬಲೂನ್ ನಿನ್.
ಒಂದು ಪ್ಲೇಟ್ ತಗೊಂಡು ಹೋಗು, ಕೇಕ್ ಕೊಡ್ತಾರೆ.